Om shanti.
ನಮ್ಮ ಚಾನೆಲ್ ವಿಡಿಯೋಗಳ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಈ
ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಮುರಳಿ ಆಧಾರಿತ ಮನನ ಚಿಂತನ ಕ್ಲಾಸ್. ವಿಷಯ: ಮಿಥ್ಯ ಅಹಂಕಾರದಿಂದ ದೂರ, ದೇವತೆ ಸಮಾನ ಚಲನೆ, ಪದಮಾ ಪದಂ ಭಾಗ್ಯಶಾಲಿಯಾಗುವ ಮಾರ್ಗ. ಪ್ರಾರಂಭಿಕ ಚಿಂತನೆ, ಓಪನಿಂಗ್ ಥಾಟ್. ನಿಶಬ್ದವಾಗಿ ಮನದಲ್ಲಿ ಕೇಳಿಕೊಳ್ಳಿ: ನನ್ನ ಚಲನೆ ಇಂದು ಯಾರಿಗಾದರೂ ಸುಖ ಕೊಟ್ಟಿತೆ ಅಥವಾ ನನ್ನ ಮಾತು, ದೃಷ್ಟಿ, ಸ್ವಭಾವದಿಂದ ಯಾರಿಗಾದರೂ ದುಃಖ ಆಯಿತೆ? ಇದೇ ಪದಮಾ ಪದಂ ಭಾಗ್ಯಶಾಲಿತನದ ಅಳತೆ. ಮನನದ ಮುಖ್ಯ ಅಂಶಗಳು, ಡೀಪ್ ಮನನ್ ಪಾಯಿಂಟ್ಸ್. ಪದಮಾಪದಂ ಭಾಗ್ಯಶಾಲಿ ಯಾರು? ಯಾರ ಚಲನೆ ದೇವತೆಗಳಂತೆ ಇರುತ್ತದೋ, ಯಾರ ಮಾತು ಹೂಗಳಂತೆ ಇರುತ್ತದೋ, ಯಾರಿಂದ ಸುಖದ ಅನುಭೂತಿ ಆಗುತ್ತದೋ ಅವರು ಪದಮಾ ಪದಂ ಭಾಗ್ಯಶಾಲಿಗಳು. ಮನನ: ನನ್ನಿಂದ ಜನರಿಗೆ ಲೈಟ್ ಸಿಗುತ್ತದೆಯೇ ಅಥವಾ ಭಾರ? ದೌರ್ಭಾಗ್ಯಶಾಲಿ ಯಾರು? ಯಾರು ಸದಾ ದುಃಖ ಕೊಡುತ್ತಾರೆ? ಯಾರು ಅಹಂಕಾರ, ಕ್ರೋಧ, ವಿಕಾರದಿಂದ ನಡೆಯುತ್ತಾರೆ? ಯಾರು ತಂದೆ ಶಿಕ್ಷಣವನ್ನು ಲಘುವಾಗಿ ತೆಗೆದುಕೊಳ್ಳುತ್ತಾರೆ? ಮನನ: ನಾನು ಯಾವಾಗ ನಾನು ಸರಿಯೇ ಎನ್ನುವ ಅಹಂಕಾರದಲ್ಲಿ ಬಂದೆ? ಮೊದಲನೇ ಸಬ್ಜೆಕ್ಟ್ ಪವಿತ್ರತೆ. ಪವಿತ್ರತೆ ಇಲ್ಲದೆ ಪಾಸ್ ವಿತ್ ಆನರ್ ಅಸಾಧ್ಯ. ಪವಿತ್ರತೆ ಕೇವಲ ಬ್ರಹ್ಮಚರ್ಯವಲ್ಲ, ದೃಷ್ಟಿ, ವೃತ್ತಿ, ಸಂಕಲ್ಪ ಎಲ್ಲದರಲ್ಲೂ ಶುದ್ಧತೆ. ಮನನ: ನನ್ನ ದೃಷ್ಟಿ ದೇವತೆಗಳಿದ್ದಂತೆಯೇ ಅಥವಾ ಪರಿಸ್ಥಿತಿಗೆ ವಶವಾಗುತ್ತಿದೆಯೇ? ಮಿಥ್ಯ ಅಹಂಕಾರ ಅತಿ ಸೂಕ್ಷ್ಮ ಶತ್ರು. ನನಗೆ ಎಲ್ಲವೂ ಗೊತ್ತು, ನಾನು ಬಹಳ ಕಾಲದಿಂದ ಜ್ಞಾನದಲ್ಲಿದ್ದೇನೆ, ಇದು ಮಿಥ್ಯ ಅಹಂಕಾರ. ಮನನ: ನಾನು ತಂದೆಯ ವಿದ್ಯಾರ್ಥಿಯಾಗಿದ್ದೇನೆ ಎಂಬ ವಿನಯ ನನ್ನಲ್ಲಿ ಇದೆಯೇ? ಈ ರಥಕ್ಕೆ ಗೌರವ. ಶಿವತಂದೆ ಈ ರಥದ ಮೂಲಕವೇ ಓದಿಸುತ್ತಾರೆ. ರಥದ ಗೌರವ ತಂದೆಯ ಗೌರವ. ಮನನ: ನಾನು ಸಾಧನೆಯನ್ನು ಗೌರವಿಸುತ್ತಿದ್ದೇನಾ ಅಥವಾ ದೋಷವನ್ನೇ ನೋಡುತ್ತಿದ್ದೇನಾ? ಆತ್ಮ ಪರಿಶೀಲನೆ ಪ್ರಶ್ನೆಗಳು, ಸೆಲ್ಫ್ ಚೆಕ್. ನಿಶಬ್ದವಾಗಿ ಉತ್ತರಿಸಿ: ನಾನು ಸುಖದಾತನ ಅಥವಾ ದುಃಖದಾತನ? ನನ್ನ ಮಾತು ಹೂವೋ ಅಥವಾ ಕಲ್ಲೋ? ನನಗೆ ತಂದೆಯ ಅಧಿಕಾರದ ನಿಶ್ಚಯ ಇದೆ? ನಾನು ಬಂಧನ ಮುಕ್ತ ಬ್ರಾಹ್ಮಣ ಅಥವಾ ಇನ್ನೂ ಬಂಧಿತನ? ಮನನ ಆಧಾರಿತ ಯೋಗಾಭ್ಯಾಸ, 7 ನಿಮಿಷ. ಯೋಗ ಸೂಚನೆ: ನಾನು ಆತ್ಮ ಶಾಂತ ಸ್ವರೂಪ, ನನ್ನ ತಂದೆ ಸರ್ವಶಕ್ತಿವಂತ ಶಿವ, ನಾನು ಅವರ ಅಧಿಕಾರದ ಆತ್ಮ. ಸಂಕಲ್ಪ: ಸರ್ವಶಕ್ತಿವಂತ ತಂದೆಯ ಅಧಿಕಾರದಿಂದ ಎಲ್ಲ ಕಾರ್ಯಗಳು ನನಗೆ ಸಹಜವಾಗಿವೆ. ಈ ಸಂಕಲ್ಪವನ್ನು ಉಸಿರಿನ ಜೊತೆ ಅನುಭವಿಸಿ. ಜೀವನಕ್ಕೆ ಧಾರಣೆ, ಪ್ರಾಕ್ಟಿಕಲ್ ಧಾರಣ. ಇಂದು ಒಂದೇ ಧಾರಣೆ, ನನ್ನಿಂದ ಯಾರಿಗೂ ದುಃಖ ಆಗಬಾರ್ದು. ಇಂದು ಒಂದೇ ಅಭ್ಯಾಸ, ಮಾತಾಡುವ ಮುನ್ನ ಇದು ಹೂವೋ ಕಲ್ಲೋ ಎಂದು ಪರಿಶೀಲನೆ. ವರದಾನದ ಮಹಿಮೆ ಮನನ, ಬ್ಲೆಸ್ಸಿಂಗ್ ರಿಫ್ಲೆಕ್ಷನ್. ವರದಾನ: ಸದಾ ಅಟಲ ನಿಶ್ಚಯ ಬುದ್ಧಿ ಭವ. ಮನನ: ನಾನು ಒಬ್ಬನೇ ಅಲ್ಲ, ನನ್ನ ಜೊತೆ ಸರ್ವಶಕ್ತಿವಂತ ತಂದೆಯ ಅಧಿಕಾರವಿದೆ. ಅವ್ಯಕ್ತ ಸೂಚನೆ: ಜೀವನ್ಮುಕ್ತ ಸ್ಥಿತಿ. ಏನು ಮಾಡಲಿ? ಬಂಧನ ತಂದೆಯ ಶಕ್ತಿಯಿಂದ ಸಹಜವಾಗಿ ಆಗುತ್ತಿದೆ. ಮುಕ್ತಿ. ಜೀವನ್ಮುಕ್ತ ಬ್ರಾಹ್ಮಣ, ಯಾವುದಕ್ಕೂ ಒಳಗಾಗದ ಎಲ್ಲದರ ಮೇಲಿರುವ ಆತ್ಮ. ಸಮಾಪನ ಸಂಕಲ್ಪ: ನಾನು ಪದಮಾಪದಂ ಭಾಗ್ಯಶಾಲಿ ಆತ್ಮ, ನನ್ನ ಚಲನೆ ದೇವತೆಗಳಂತೆ, ನನ್ನ ಜೀವನ ತಂದೆಗೆ ಸಾಕ್ಷಿ. om shanti.
ಈ ಮುರಳಿ ಇಷ್ಟವಾದಲ್ಲಿ ಹೆಚ್ಚಿನ ಮುರಳಿಗಳ ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ತಮಗೆ ನೋಟಿಫಿಕೇಷನ್ ಸಿಗ್ತಾ ಇರುವುದು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.